ಯಾರ್ದೋ ಆಸ್ತಿಯನ್ನು ಕೇಳ್ತಿಲ್ಲ, ಅಂತಸ್ತನ್ನು ಕೇಳ್ತಿಲ್ಲ, ಮತ್ತೊಂದು ಮಗದನ್ನು ಕೇಳ್ತಿಲ್ಲ. ಕೇವಲ ನಾವು ಕೇಳ್ತಿರ್ತಕ್ಕಂಥದ್ದು ಸಾಮಾಜಿಕ ನ್ಯಾಯ. ಸಾಮಾಜಿಕ ನ್ಯಾಯವನ್ನು ಕೇಳ್ತಿದ್ದೀವ್ರಿ ನಾವು. 30 ವರ್ಷಗಳ ಕಾಲ ಬೀದಿಯಲ್ಲಿ ನಿಂತು ಲಾಠಿ ಚಾರ್ಜ್ ಅನ್ನು ತಿಂದಿದ್ದೀವಿ. ಒಂದು ಸರ್ಕಾರಗಳು ನಮಗೆ ನ್ಯಾಯವನ್ನು ಕೊಡದೆ ನಮ್ಮ ಮೇಲೆ ಲಾಠಿ ಚಾರ್ಜ್ ಅನ್ನು ಮಾಡಿದ್ದಾರೆ. ಅನೇಕ ಸಾವಿರಾರು ಕಿಲೋಮೀಟರ್ ಗಟ್ಟಲೆ ಪಾದಯಾತ್ರೆಗಳನ್ನು ಮಾಡಿದ್ದೀವಿ, ಕೇವಲ ನಮ್ಮ ಹಕ್ಕಿಗಾಗಿ. ಇದು ನಮ್ಮ ಮತಗಳನ್ನು ಪಡೆದುಕೊಳ್ತೀರಿ. ಇವತ್ತು ಇದೇ ಆಡಳಿತದಲ್ಲಿರ್ತಕ್ಕಂಥ ಸರ್ಕಾರ 2013ರ ಸರ್ಕಾರದಲ್ಲಿ ಕೂಡ, 13 ಅವಧಿಯಲ್ಲಿ ಕೂಡ ಇದೇ ಸರ್ಕಾರ ಇತ್ತು, ಇದೇ ಸಿದ್ದರಾಮಯ್ಯನವರು ಇದ್ರು. ಸಿದ್ದರಾಮಯ್ಯ ಬಾಯ್ಬಿಟ್ರೆ ಹೇಳ್ತಾರೆ, ನಾನು ಸಾಮಾಜಿಕ ನ್ಯಾಯದ ಹರಿಕಾರ. ಎಲ್ಲಿದೆ ನಿಮ್ಮ ಸಾಮಾಜಿಕ ನ್ಯಾಯ? 30 ವರ್ಷ ಒಂದು ಸಮುದಾಯ, ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮುದಾಯ ಬೀದಿಯಲ್ಲಿ ನಿಂತು ನಿಮ್ಗೆ ನ್ಯಾಯ ಕೊಡ್ರಿ ಅಂತ ಚೀರಾಡಿದ್ರೆ ನೀವು ಕೇವಲ ಅಧಿಕಾರದ ದಾಹದಿಂದ ಸುಳ್ಳು ಭರವಸೆಗಳನ್ನು ಕೊಡ್ತೀರಿ. ಸಾಕಷ್ಟು ಜನ ಸತ್ತಿದ್ದಾರೆ ಇದಕ್ಕೆ. 2016 ಡಿಸೆಂಬರ್ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಸಮಾವೇಶಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಹಿರಿಯರು 8 ಜನ ಸಮಾಜಕ್ಕೆ ಪ್ರಾಣವನ್ನ ತ್ಯಾಗ ಮಾಡಿದ್ರು. 8 ಜನರ ಸಾವಿಗೆ ಬೆಲೆ ಇಲ್ವೇನ್ರಿ? ಏನ್ ಕೇಳ್ತಿದ್ರು ಅವ್ರು ಬಂದು? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತೀವಲ್ಲ ಮತ್ತವರು ಸಾಮಾಜಿಕ ನ್ಯಾಯ ಕೊಡ್ರಿ ಅಂದ್ರು. ಜನಸಂಖ್ಯೆಗೆ ಅನುಗುಣವಾಗಿ ಅಷ್ಟು ಜನರು ಇದ್ದೀವಿ, ಆ ಜನಸಂಖ್ಯೆಗೆ ಅನುಗುಣವಾಗಿ ನ್ಯಾಯವನ್ನ ಕೇಳಿದ್ದೀವಿ ವಿನ ಮತ್ತೇನೇನು ಕೇಳಿಲ್ಲ. ನಮ್ಮ ಮಾದಿಗ ಸಮುದಾಯಕ್ಕೆ ಏನು 2013ರ ಸರ್ಕಾರ ದ್ರೋಹ ಮಾಡ್ತು, ಆ ಸರ್ಕಾರವನ್ನ ಮಾದಿಗರು ಕೊನೆಗಣಿಸಿದ್ರು. ಅದನ್ನ ನಾವು ಯಾರು ಹೇಳಿಲ್ಲ, ಸ್ವತಃ ಹೊತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೋತಂತ ಸಂದರ್ಭದಲ್ಲಿ ದೆಹಲಿಯ ತಮ್ಮ ನಾಯಕರಿಗೆ ಮಾಹಿತಿಯನ್ನು ಕೊಟ್ಟರು. ಒಳ ಮೀಸಲಾತಿ ಜಾರಿ ಮಾಡದೇ ಇರೋದಕ್ಕೆ ನಾವು ಸೋತ್ವಿ ಅಂತಕ್ಕಂಥ ಅದನ್ನು ಸ್ಪಷ್ಟವಾಗಿ ಮನಗಂಡ್ರೆ ಅವರು ಕಾಂಗ್ರೆಸ್ನವರು. ನಂತರ ಮತ್ತೆ ಚುನಾವಣೆ ಬಂದಾಗ ತಮ್ಮ ಪ್ರಣಾಳಿಕೆಯಲ್ಲಿ ಹಾಕೊಂತಾರ. ಕಾರಣ ಗೊತ್ತವ್ರಿಗೆ, ನಾವೇನಾದ್ರೂ ಒಳ ಮೀಸಲಾತಿಯನ್ನು ಪ್ರಣಾಳಿಕೆಯಲ್ಲಿ ಹಾಕೊಳ್ಳ ಹೋದ್ರೆ ಮತ್ತು ಕೂಡ ನಾವು ಮನೆ ಮೂಡ ಹಾಕ್ತೀವಿ ಅಂತಕ್ಕಂಥದ್ದನ್ನ ಸ್ಪಷ್ಟ ಅರ್ಥ ಮಾಡಿಕೊಂಡು ಪ್ರಣಾಳಿಕೆಯಲ್ಲಿ ಹಾಕ್ತಾರೆ. ನಮ್ಮ ಸರ್ಕಾರ ಬಂದು ಮೊದಲನೇ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿಯನ್ನು ನೀಡ್ತೀವಿ ಅಂತಾರೆ. ಎಷ್ಟು ದಿನ ಆತ ಸರ್ಕಾರ ಬಂದು? ಹತ್ತತ್ರ 2 ವರ್ಷದ ನಂತರ ಆತ. ಅರ್ಥ ಆಗುತ್ತಲ್ಲ ನಮ್ಗೆಲ್ಲ ಇದು? ನಿಮ್ಮ ಬಂಡತನ, ನಿಮ್ಮ ನೀಚತನ, ನಿಮ್ಮ ಮಾದಿಗ ವಿರೋಧಿತನ ಈ ರಾಜ್ಯದ ಮಾದಿಗರು ಸ್ಪಷ್ಟವಾಗಿ ಅರ್ಥವನ್ನು ಮಾಡಿಕೊಂಡಿದ್ದೀವಿ. ನಿಮ್ಮ ಕೊನೆ ಎಚ್ಚರಿಕೆ. ಇಷ್ಟೆಲ್ಲ ಸಾವು ನೋವಾಗಿದ್ದಾವೆ, ಇಷ್ಟೆಲ್ಲ ಹೋರಾಟಗಳು ನೋವನ್ನು ತಿಂದಿದ್ದೀವಿ. ನೀವು ಇನ್ನು ಮುಂದಾದ್ರೂ ಮಾಡದೆ ಹೋದ್ರೆ ಈಗಾಗಲೇ ರಾಜ್ಯದ ಮಾದಿಗ ಸಮುದಾಯ ತೀರ್ಮಾನವನ್ನ ಮಾಡಿದೆ, ಮಾಡು ಇಲ್ಲವೇ ಮಡಿ.
Do or die final ಅಂತ ಬಂದ್ಬಿಟ್ಟೆ. ಮುಂದಿನ ದಿನಮಾನದಲ್ಲಿ ಅಸಹಕಾರ ಚಳುವಳಿಯನ್ನು ಈ ರಾಜ್ಯದಲ್ಲಿ ಮಾದಿಗರು ಆರಂಭ ಮಾಡೇ ಮಾಡ್ತೀವಿ ಅಂತಕ್ಕಂಥ ಕೊನೆ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ನೀಡ್ತಾ, ಈಗಾಗಲೇ ಮೊನ್ನೆ ಜಿಲ್ಲಾಧಿಕಾರಿಗಳು ಮನವಿಯನ್ನು ತೆಗೆದುಕೊಂಡು ಶಾಂತ ರೀತಿಯಿಂದ ನಾವು ಮೊನ್ನೆ ಸಾಹೇಬರ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸೋಣ. ಈ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ತಾಲೂಕಿನ ಮುಖಂಡರಿಗೆ ಇವೆಲ್ಲ ಶಾಂತ ರೀತಿಯಿಂದ ಯಾರಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ನಾವು ಪಾದಯಾತ್ರೆಯನ್ನು ಮಾಡಿದೀವಿ. ನಿಮ್ಗೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತೆ ಮುಂದಿನ ಹೋರಾಟಕ್ಕೆ ನಾವೆಲ್ಲರೂ ಸಜ್ಜಾಗೋಣ ಅಂತಕ್ಕಂಥ ಮಾತನ್ನು ಹೇಳಿ, ಕೊನೆಯದಾಗಿ ಜಾರಿಯಾಗಲಿ, ಜಾರಿಯಾಗಲಿ,
ಒಳ ಮೀಸಲಾತಿ ಜಾರಿಯಾಗಲಿ.
ಜಾರಿಯಾಗಲಿ, ಜಾರಿಯಾಗಲಿ.
ಒಳ ಮೀಸಲಾತಿ ಜಾರಿಯಾಗಲಿ.
ಜೈ ಭಾರತ್.
ಅಣ್ಣ, ಒಂಚೂರು.